ಏನು ಕೇಂದ್ರ ಸರ್ಕಾರ ಈ ವಕ್ಫ್ ಬಿಲ್ ಕಾಯ್ದೆಯನ್ನ ಅಂಗೀಕಾರ ಮಾಡಿದೆ, ಇದು ಮುಸ್ಲಿಂ ವಿರೋಧಿಯಾಗಿದ್ದು, ಇದು ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಿದೆ. ಈ ಅನ್ಯಾಯದ ವಿರುದ್ಧ ಇವರು ಏನು ಮುಸ್ಲಿಮರಿಗೆ ಅವಶ್ಯಕತೆ ಇಲ್ಲದೆ ಇರೋ ವಸ್ತುಗಳಲ್ಲಿ ಇವರು ಕೈ ಹಾಕೊಂಡು ಈ ಕೇಂದ್ರ ಸರ್ಕಾರದವರು ಈ ಅಲ್ಪಸಂಖ್ಯಾತರನ್ನ, ದಲಿತರನ್ನ, ಈ ಹಿಂದುಳಿದ ವರ್ಗದವ್ರನ್ನ ಗುರಿಯಾಗಿಸ್ಕೊಂಡು ಏನು ಇವರು ನಮ್ಮ ಹಕ್ಕುಗಳನ್ನ ಕಿತ್ಕೊಳ್ಳಿಕ್ಕೆ ಇದು ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ನಾವು ಈ ದಿವಸ ಆಲ್ ಇಂಡಿಯಾ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಹಾಸನದ ಘಟಕದ ವತಿಯಿಂದ ನಾವೆಲ್ಲ ಸೇರಿ ಇದರ ವಿರುದ್ಧವಾಗಿ ನಾವು ರಾಷ್ಟ್ರಪತಿಗಳಿಗೆ ಒಂದು ಮನವಿಯನ್ನು ತಲುಪಿಸಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ತಲುಪಿಸ್ಲಿಕ್ಕೆ ನಾವು ಬಂದಿದ್ದೀವಿ. ಈ ದಿವಸ ನಮ್ಮ ಹಕ್ಕುಗಳೇನಿದೆ, ನಮಗೆ ಅವಶ್ಯಕತೆ ಇರೋದೇನು, ಇವತ್ತು ಇವರು ಸಹಾಯ ಮಾಡಲೇಬೇಕು ಅನ್ನೋದಾದ್ರೆ ಮುಸ್ಲಿಮರಿಗೆ ಸಾಕಷ್ಟು ಅನುಕೂಲಗಳಿದೆ. ಇರೋದನ್ನ ಕಿತ್ಕೊಳ್ತಾ ಇದ್ದಾರೆ ಹೊರತು ಇವರು ಹೊಸದಾಗಿ ಏನು ಕೊಡ್ತಾ ಇಲ್ಲ. ಇದರಿಂದ ಅನುಕೂಲ ನಮ್ಗೆ ಏನು ಆಗ್ತಾ ಇಲ್ಲ. ಇವರು ತ್ರಿಬಲ್ ತಲಾಖ್ ಜಾರಿಗೆ ಮಾಡಿದ್ರು, ಇದರಿಂದ ನಮ್ಗೆ ಏನೋ ಪ್ರಯೋಜನ ಇಲ್ಲ. ಈ ವಕ್ಫ್ ಇವ್ರ ಕಾಯ್ದೆನ ತಂದ್ರೆ ಯಾರು ಕೇಳಿದ್ರು ಇವ್ರಿಗೆ? ಇವರು ಇದನ್ನೆಲ್ಲ ನಮಗೋಸ್ಕರ ನಮ್ಮ ಹಕ್ಕನ್ನ ರಾಜಕೀಯವಾಗಿ ನಮ್ಮನ್ನ ತುಳಿಬೇಕು, ನಮ್ಮನ್ನ ಎರಡನೇ ದರ್ಜೆ ನಾಗರಿಕರನ್ನಾಗಿ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇದ್ದಾರೆ. ಇದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಇದರ ವಿರುದ್ಧ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ. ಇಡೀ ದೇಶದಲ್ಲಿ ಇದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಇಲ್ಲೂ ಮಾಡ್ತಾ ಇದ್ದೀವಿ. ಇದರ ವತಿಯಿಂದನೇ ನಾವು ಈಗ ಒಂದು ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದೀವಿ. ಇದನ್ನ ತಾವುಗಳು ಮಾಧ್ಯಮದವರು ಸಹ ನಮ್ಮ ಪರವಾಗಿ ಈ ರಾಷ್ಟ್ರಪತಿಗಳಿಗೆ ಈ ಮನವಿ ತಲುಪೋವರೆಗೂ ನೀವು ತಲುಪಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಸರ್, ಅಮೀರ್ ಜಾನ್ ಅಂತ ಹೇಳಿ ಹಾಸನ ಆಲ್ ಇಂಡಿಯಾ ಮುಸ್ಲಿಂ ಪರ್ಸನಲ್ ಬೋರ್ಡಿನ ಹಾಸನ ಜಿಲ್ಲಾ ಸದಸ್ಯನಾಗಿ ನಾನು ಮಾತಾಡ್ತಾ ಇದ್ದೀನಿ.